ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು ಶೇಕಡ ತೊಂಬತ್ತೇಳು ಪಾಯಿಂಟ್ ಒಂಬತ್ತರಷ್ಟು ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತುವುದನ್ನು ಮರೆಯಬೇಡಿ.
ನಾವು ದೇವರಿಗೆ ಕೈ ಮುಗಿದು ಹರಕೆ ಕಟ್ಟಿಕೊಂಡು ಕೇಳಿಕೊಳ್ತೀವಿ, ನಮ್ಮ ಕಷ್ಟ ಕಡಿಮೆ ಮಾಡಪ್ಪ, ನಿವಾರಣೆ ಮಾಡಪ್ಪ ಅಂತ. ಆದರೆ ಕೇಳಿ ಬರುವಷ್ಟರಲ್ಲಿ ನಮ್ಮ ಕಷ್ಟ ದ್ವಿಗುಣ ಆಗುತ್ತದೆ. ಯಾಕೆ? ಸಂಪೂರ್ಣ ಮಾಹಿತಿ. ಮನುಷ್ಯ ಅಂತ ಬಂದ ಮೇಲೆ ಅವರದೇ ಆದಂತಹ ಬದುಕು ಇದ್ದೇ ಇರುತ್ತದೆ. ಬದುಕು ಅಂತ ಇದ್ದ ಮೇಲೆ ಅವಶ್ಯಕತೆ ಅನ್ನುವುದು ಇದ್ದೇ ಇರುತ್ತದೆ. ಅವಶ್ಯಕತೆ ಅಂತ ಬಂದಾಗ ಕೆಲವರು ಪ್ರಾಮಾಣಿಕರಾಗಿ ಯೋಚನೆ ಮಾಡ್ತಾರೆ, ಇನ್ನು ಕೆಲವರು ಅಪ್ರಾಮಾಣಿಕರಾಗಿ ಯೋಚನೆ ಮಾಡ್ತಾರೆ. ಕೆಲವು ಸಲ ಕೆಲವು ಅವಶ್ಯಕತೆಗಳಿಗೋಸ್ಕರ ಬೇರೆಯವರ ಬಗ್ಗೆ ಚಿಂತನೆ ಮಾಡುವುದೇ ಬಿಟ್ಟು ಬಿಡ್ತಾರೆ. ವಿಷಯಕ್ಕೆ ಬಂದರೆ ತ್ರಿಮೂರ್ತಿಗಳು ಭೂಮಿಯನ್ನು ಸೃಷ್ಟಿ ಮಾಡುವಾಗ ಅದರ ಆಳ್ವಿಕೆಯನ್ನು ನವಗ್ರಹಕ್ಕೆ ವಹಿಸಿಕೊಡ್ತಾರೆ. ಪ್ರತಿಯೊಬ್ಬರು ಒಳ್ಳೆಯದು ಕೆಟ್ಟದು ವಿಷಯದಲ್ಲಿ ತ್ರಿಮೂರ್ತಿಗಳ ಹಸ್ತಕ್ಷೇಪ ಬರಬಾರದು ಅಂತ ತ್ರಿಮೂರ್ತಿಗಳು ಅಂಶದಿಂದ ಜನಿಸಿದ ಶನಿದೇವರಿಗೆ ವಹಿಸಿಕೊಡ್ತಾರೆ. ಉದಾಹರಣೆಗೆ, ಒಳ್ಳೆಯ ಸಮಯದಲ್ಲಿ ನಮ್ಮ ಅವಶ್ಯಕತೆ ಸಲುವಾಗಿ ಮಾಡಬಾರದು ಕೆಲಸಗಳನ್ನು ಮಾಡಿರ್ತೀವಿ, ನೋವು ಕಷ್ಟ ಹಿಂಸೆ ಕೊಟ್ಟಿರ್ತೀವಿ. ಅದೇ ಕೆಟ್ಟ ಸಮಯದಲ್ಲಿ ಬಂದಾಗ ಅದು ನಮಗೆ ವಾಪಸ್ ಬರುತ್ತದೆ, ಸಮಸ್ಯೆ ದ್ವಿಗುಣ ಆಗುತ್ತದೆ. ಯಾರು ಎಷ್ಟು ಪೂಜೆ ಮಾ ದೇವರ ದರ್ಶನ ಪಡೆದರೂ ಅದು ನಿವಾರಣೆ ಆಗುವುದಿಲ್ಲ. ಇನ್ನು ಕಷ್ಟಪಟ್ಟು ದುಪ್ಪಟ್ಟು ಆಗುತ್ತದೆ ಹೊರತು ಕಡಿಮೆ ಆಗುವುದಿಲ್ಲ. ಇನ್ನು ಕೆಲವು ಸಲ ಪರಿ ಪರಿಹಾರ ಪೂಜೆ ಮಾಡಿ ಬರ್ತಿರ್ತೀವಿ, ಅಷ್ಟರಲ್ಲಿ ಅಪಘಾತ, ಜಗಳ, ಕೆಟ್ಟ ಸುದ್ದಿ ಬರುತ್ತದೆ. ಯಾಕೆಂದರೆ ಇದು ಮೊದಲೇ ನಿರ್ಧಾರ ಆಗಿರುತ್ತದೆ, ತ್ರಿಮೂರ್ತಿಗಳ ಹಸ್ತಕ್ಷೇಪ ಇರಬಾರದು ಅಂತ. ನಾವು ಮಾಡುವ ಒಳ್ಳೆಯದೇ ನಮ್ಮ ನಮಗೆ ಬರುತ್ತದೆ, ಅಥವಾ ನಾವು ಮಾಡುವ ಕೆಟ್ಟ ಕೆಲಸಗಳೇ ಅದು ನಮಗೆ ದ್ವಿಗುಣ ಆಗಿ ಬರುತ್ತದೆ. ಕೆಟ್ಟ ಸಮಯದಲ್ಲಿ ಅದೇ ನಮ್ಮ ಕಷ್ಟ ಕರ್ಮ. ಅದಕ್ಕೆ ವಾಸ್ತವ ಅರಿತು ನಡೆದರೆ ಪ್ರೀತಿಯಿಂದ ಖುಷಿಯಿಂದ ಇರಬಹುದು. ಧನ್ಯವಾದ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.